ಆತ್ಮೀಯ ವೀಕ್ಷಕರೇ, ಪಾಟೀಲ್ ನ್ಯೂಸ್ ಅಲರ್ಟ್ ಸುದ್ದಿ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇಂದು ಮಸ್ಕಿ ಪೊಲೀಸ್ ಠಾಣೆಗೆ ಜಿಲ್ಲೆಯ ನೂತನ ಪೊಲೀಸ್ ವರಿಷ್ಠಾಧಿಕಾರಿಗಳು ಭೇಟಿ. ರಾಯಚೂರು ಜಿಲ್ಲೆಯ ನೂತನ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಅರುಣ್ ವಂಶಗಿರಿ ಐಪಿಎಸ್ ಮಸ್ಕಿ ಪೊಲೀಸ್ ಠಾಣೆಗೆ ಭೇಟಿ ನೀಡಿ ವೀಕ್ಷಣೆ ಮಾಡಿದರು. ನಂತರ ಪಾಟೀಲ್ ನ್ಯೂಸ್ ಅಲರ್ಟ್ ಸುದ್ದಿಯೊಂದಿಗೆ ಮಾತನಾಡುತ್ತಾ, ಜಿಲ್ಲೆಯ ಎಲ್ಲ ಪೊಲೀಸ್ ಠಾಣೆಗೆ ಭೇಟಿ ನೀಡಿದ್ದು ಕಾನೂನು ಸುವ್ಯವಸ್ಥೆ ಸರಿಯಾಗಿ ಕಾಪಾಡುವುದು, ಪೊಲೀಸ್ ಸಿಬ್ಬಂದಿಗಳ ಕರ್ತವ್ಯವನ್ನ ಸರಿಯಾಗಿ ಪಾಲನೆ ಮಾಡಿ ಠಾಣೆಯ ವ್ಯಾಪ್ತಿಯೊಳಗಡೆ ಆದಷ್ಟು ಅಹಿತಕರ ಘಟನೆಗಳಿಗೆ ಕಡಿವಾಣ ಹಾಕಬೇಕು. ಇತ್ತೀಚೆಗೆ ಮುಖ್ಯವಾಗಿ ಮೊಬೈಲ್ ಹ್ಯಾಕಿಂಗ್ ಆಗಿ ಹಣ ಮತ್ತು ವೈಯಕ್ತಿಕ ದಾಖಲೆಗಳು, ಸೈಬರ್ ಕ್ರೈಮ್ಗಳು ಹೆಚ್ಚಾಗುತ್ತಿರುವ ಕಾರಣ ನಾಗರಿಕರು ಮೊಬೈಲ್ ಅನ್ನ ಸರಿಯಾಗಿ ಬಳಸಿಕೊಳ್ಬೇಕು. ಹಾಗೇನಾದ್ರೂ ತೊಂದರೆ ಉಂಟಾದ್ರೆ ತಕ್ಷಣವೇ ಪೊಲೀಸ್ ಇಲಾಖೆಯ ಗಮನಕ್ಕೆ ತರಬೇಕು ಹಾಗೂ ಇನ್ನಿತರ ವಿಷಯಗಳನ್ನ ಪಾಟೀಲ್ ನ್ಯೂಸ್ ಅಲರ್ಟ್ ಸುದ್ದಿಯೊಂದಿಗೆ ನೂತನ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಅರುಣ್ ವಂಶಗಿರಿ ಐಪಿಎಸ್ ಮಾತನಾಡಿದ್ರು. ಈ ಸಂದರ್ಭದಲ್ಲಿ Lingasugur D Y S P Dattatreya Karnad, Maski circle inspector Ramanna, P S I Rangayya K ಹಾಗೂ ಸಿಬ್ಬಂದಿ ವರ್ಗ ಇದ್ದರು.
ಆಮೇಲೆ ಇಲ್ಲಿ road R T O office ಇಲ್ಲ ಸರ್, ಸಾರ್ವಜನಿಕರಿಗೆ ಅದು ಒಂದು ಪ್ರಾಬ್ಲಮ್. ಈ ರಾಷ್ಟ್ರ ಈಗ ರಾಜ್ಯ ಹೆದ್ದಾರಿ ಐತೆ ಸರ್, ಪ್ರತಿನಿತ್ಯ ಓಡಾಡ್ತಕ್ಕಂಥ ಭಾರಿ ವಾಹನಗಳಿಂದ ಸಾರ್ವಜನಿಕರಿಗೆ ತೊಂದರೆ ಆಗ್ತದೆ.
Okay okay okay
ಇದ್ರ ಬಗ್ಗೆ ಏನು?
ಇದು ಮೇನ್ ಇಲ್ಲಿ ರೋಡ್ ಕನ್ಸ್ಟ್ರಕ್ಷನ್ ನಡೀತಾ ಇದೆಯಾ?
ಹೌದು ಸರ್.
ಸೊ ರೋಡ್ ಕನ್ಸ್ಟ್ರಕ್ಷನ್ ಮಾಡೋವರೆಗೂ ಸ್ವಲ್ಪ ಆರ್ ಟಿ ಅವ್ರಿಗೆ ಹೇಳಿ ಒಂದು ಒ ಪಿ ಟೈಪ್ ಮಾಡೋಕ್ಕೆ, out post type, so that we can control the vehicle movements.
ಹಾಂ ಸರ್.
So ಅದೊಂದು ಒಂದು ಐಡಿಯಾ.
ಹಾಂ ಸರ್.
ಇನ್ನೇನಾದರೆ ಇನ್ನೇನಿದೆ ಇಲ್ಲಿ? ಮೇನ್ ಟೋಲ್ ಗೇಟ್ ಆಗ್ತಾ ಇದೆ ಅಲ್ವಾ?
ಟೋಲ್ ಗೇಟ್ ಆಗ್ತದೆ ಸರ್ ನಮ್ಮ ಹತ್ರ ಆಗ್ತದೆ ಸರ್ ಲಿಂಗಸೂರು ಹತ್ರ.
So that will reduce the amount.
ಈ ಆನ್ಲೈನ್ ವಂಚನೆ, ಈ ಸೈಬರ್ ಕ್ರೈಮಿಂದ ಇತ್ತೀಚಿನ ದಿನಗಳಲ್ಲಿ ವಾಟ್ಸಪ್ ನಂಬರ್ಗಳು ಹ್ಯಾಕ್ ಆಗ್ತಿದ್ದಾವೆ ಸರ್.
ಜಾಸ್ತಿ ಆಗ್ತಾ ಇದೆ.
ಇಲ್ಲಿ ನಮ್ಮ ಮಸ್ಕಿಲಿ ಈಗ ಈಗ ಒಂದು ವಾರದಿಂದ ಒಂದು ಎರಡು ಮೂರು ನಂಬರ್ ಹ್ಯಾಕ್ ಆಗಿರೋದು ನಮ್ಗೆ ಬೇಕಿದ್ದವ್ರ ಕಡೆಯಿಂದನೇ ಆಗಿದಾವೆ ಸರ್. ಇದ್ರ ಬಗ್ಗೆ ಸಾರ್ವಜನಿಕರಿಗೆ ಯಾವ ರೀತಿಯಿಂದ ಜಾಗೃತಿ ಮೂಡಿಸ್ತಾರೆ ಸರ್ ತಾವು?
ಓಕೆ ಓಕೆ ಸೊ ಮೇನ್ ಇರೋದು ನೋಡಿ, ಎಸ್ ಎಮ್ ಎಸ್ ಬರುತ್ತೆ ನಿಮಗೆ ಅಥವಾ ಮೊಬೈಲ್ ಫೋನ್ ಕಾಲ್ ಬರುತ್ತೆ.
ಹಾಂ ಸರ್. ಹಾಂ ಸರ್.
ಸೊ ಅದ್ರ ಎತ್ತಬಾರ್ದು ಒಂದು.
ಹಾಂ ಸರ್.
ಇನ್ನೊಂದು ನಿಮ್ಮ ಒನ್ ನೈನ್ ತ್ರೀ ಜೀರೋ ಇದೆ, ಅದಕ್ಕೆ ಮಾಡಿ ನೀವು ಬ್ಲ್ಯಾಕ್ ಲಿಸ್ಟ್ ಆಗಿರೋ ನಂಬರ್ಸ್ನ you can you should not pick up.
ಓಕೆ ಸರ್. ಹಾಂ sir.
Suspected spam ಅಂತ ಬರುತ್ತೆ, ಅದನ್ನು ಎತ್ತಬೇಡಿ.
ಹಾಂ ಸರ್.
ಆ್ಯಂಡ್ ಯಾವುದೇ ಲಿಂಕ್ ಬಂದರೆ ಅದಕ್ಕೆ ಕ್ಲಿಕ್ ಮಾಡಬೇಡಿ.
ಹಾಂ ಸರ್.
ಸೊ ನನಗೆ ನನಗೆ ಕೂಡ ಹಲವಾರು ಲಿಂಕ್ ಇದೆ ಇವಾಗ.
ಇದು ಹಾಂ ಸರ್.
ಸೊ ನನ್ನ ಮೊಬೈಲ್ ಫೋನ್ಗೂ ನೋಡಿ ಎಷ್ಟು ಲಿಂಕ್ ಬಂದಿದೆ, ನಾನೆಲ್ಲ ಅದನ್ನು ಆರ್ಕೈವ್ ಮಾಡಿ ಇಟ್ಬಿಡ್ತೀನಿ. I don't click on it.
ಹಾಂ ಸರ್. ಆಮೇಲೆ ಹಾಂ ಸರ್, ಇನ್ನೊಂದು ಪ್ರತಿಷ್ಠಿತ ಅಧಿಕಾರಿಗಳ ಹೆಸರಿನಲ್ಲಿ ನಕಲಿ ಖಾತೆಗಳನ್ನು ಸೃಷ್ಟಿ ಮಾಡ್ತಿದ್ದಾರೆ ಸರ್.
ಹೌದು,
ಅದರಿಂದ ಎಷ್ಟೋ ಜನ ವಂಚಿತರಾಗ್ತಿದ್ದಾರೆ. ಸೊ ಇದ್ರ ಬಗ್ಗೆ ಮಾ ಅಲ್ಲ ಸರ್, ಸಾರ್ವಜನಿಕರಿಗೆ ಇದನ್ನು ತಮ್ಮ ಇಲಾಖೆಯಿಂದ ಯಾವ ರೀತಿಯಿಂದ ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸ ಮಾಡ್ತಾರೆ ಸರ್?
ಅವೆಲ್ಲ ನೀವು ಕ್ಲಿಕ್ ಮಾಡಲೇಬಾರ್ದು. ನಮ್ಮ ಸೈಬರ್ ಕ್ರೈಮ್ ಅವೇರ್ನೆಸ್ ಒಂದು C S S ಎಸ್ ನಮ್ಮ ಡಿ ಎಸ್ ಪಿ ಸೆನ್ ವೆಂಕಟೇಶ್ ಅವರು ನಿನ್ನೆ ಸಿಂಧನೂರಲ್ಲಿ ಎಲ್ಲ ಸರ್ಕಾರಿ ಅಧಿಕಾರಿಗಳನ್ನ ಕರೆಸ್ಬಿಟ್ಟು ಒಂದು ಪ್ರೋಗ್ರಾಮ್ ಮಾಡಿದ್ರು.
ಏನಾದರೂ ಮಾಸಾಚರಣೆ ಈ ಥರ ಏನಾದರೂ? ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್.
ಆ್ಯಂಡ್ ಈ ಆನ್ಲೈನ್ ಜಾಬ್ ಫ್ರಾಡ್ ಬಗ್ಗೆ, ಇನ್ವೆಸ್ಟ್ಮೆಂಟ್ ಫ್ರಾಡ್ ಬಗ್ಗೆ ಕೂಡ ಮಾಡಿದ್ದಾರೆ.
ಹಾಂ ಸರ್.
ಲಿಂಗ್ಸೂರಲ್ಲೂ ಕೂಡ ಒಂದ್ಸತಿ ಬಂದು ಮಾಡಿದ್ದಾರೆ.
ಹಾಂ
ಹ್ಞೂ ಸರ್.
ನಂದು ಏನಂದ್ರೆ, ನೀವು ಯಾವುದೇ ಫೋನ್ ಕಾಲ್ ಬಂದರೆ, if you don't know the number and if it is coming a suspected spam, because Telecom Regulatory Authority of India has designated many black listed number as suspected spam, ನೀವು ಅದನ್ನು ಒತ್ತಬೇಡಿ.
ಹಾಂ Okay sir. Okay sir. Okay sir.
That is the first job. If ನೀವು ಒಂದ್ಸಲ ಅದು ಗಿಫ್ಟ್ ಓಪನ್ ಮಾಡಿಬಿಟ್ರೆ, you will be in a trouble.
ಹಾಂ sir. ಆಮೇಲೆ ಸರ್, ಇನ್ನೊಂದು ರೀ, ಈಗ ತಾವು ನೂತನ ವರಿಷ್ಠಾಧಿಕಾರಿಯಾಗಿ ರಾಯಚೂರು ಜಿಲ್ಲೆಗೆ ಬಂದಿದ್ದಾರೆ. ತಮ್ಮಿಂದ ತಮ್ಮ ಇಲಾಖೆಯವ್ರಿಗೆ ಏನು ಸಲಹೆ ಕೊಡೋಕೆ ಇಷ್ಟಪಡ್ತಾರೆ ಸರ್?
ಮೇನ್ ನಾನು ಇಲಾಖೆಗೆ ಹೇಳ್ತೀನಿ ಕಿ ಡ್ರಿಲ್ ಜಾಸ್ತಿ ಮಾಡಬೇಕು, ಪರೇಡ್ ಜಾಸ್ತಿ ಮಾಡಬೇಕು, ಡಿಸಿಪ್ಲಿನ್ ಜಾಸ್ತಿ ಇರಬೇಕು, ನೈಟ್ ರೌಂಡ್ಸ್ ಚೆನ್ನಾಗಿ ಮಾಡಬೇಕು.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್.
ಆಮೇಲೆ ಬಂದೋಬಸ್ತಲ್ಲಿ ಇದ್ದಾಗ ಘನತೆಯನ್ನು ಕಾಪಾಡಬೇಕು ಆ್ಯಂಡ್ ಕೂಲ್ ಆ್ಯಂಡ್ ಕಾಮ್ ಆಗಿ ಕೆಲಸ ಮಾಡಬೇಕು.
ಹ್ಞೂ ಸರ್.
ತುಂಬ ಪ್ರೆಷರಲ್ಲಿ ಇರ್ತಾರೆ ನಮ್ಮ ಸ- ಸಿಬ್ಬಂದಿಯವರು ಮತ್ತು ಅಧಿಕಾರಿಯವರು.
ಹ್ಞೂ
ನಿದ್ದೆ ತುಂಬ ಕಡಿಮೆ ಮಾಡ್ತಾರೆ. So you should not lose your cool and calm. Do yoga, do meditation along with maintaining discipline in the department.
Okay sir.
So that is my ಸಲಹೆ, ಸೂಚನೆ.
ಲಾಸ್ಟ್ ಕ್ವಶನ್ ಏನಂದ್ರೆ ಸರ್, ಮಸ್ಕಿ ಅಶೋಕನ ಶಿಲಾಶಾಸನ ಇರ್ತಕ್ಕಂಥ ಪ್ಲೇಸ್. ಇಲ್ಲಿಗೆ ಅನೇಕ ಹಿರಿಯ ಅಧಿಕಾರಿಗಳು, ದೊಡ್ಡ ದೊಡ್ಡ ಆಫೀಸರ್ಸ್ ಬಂದರು ವಿಸಿಟ್ ಮಾಡ್ತಕ್ಕಂಥ ಕೆಲಸ ಮಾಡ್ಯಾರ ಸರ್. ತಾವೇನಾದ್ರೂ ಅಲ್ಲಿ ಏನಾದರೂ ವಿಸಿಟ್ ಮಾಡ್ತಕ್ಕಂಥದ್ದು ಮುಂದಿನ ದಿನಮಾನಗಳಲ್ಲಿ?
ಹೌದು,
ಮಸ್ಕಿ ದೇವನ.
ಹಾಂ ಸರ್.
ಬರ್ತೀನಿ, ನಾನು ಬರ್ತೀನಿ. ಸದ್ಯದಲ್ಲಿ ಇವತ್ತು ನಾನು ಎಲ್ಲ ಪೊಲೀಸ್ ಸ್ಟೇಷನ್ ವಿಸಿಟ್ ಮಾಡಬೇಕು.
ಹಾಂ sir.
Total eleven police stations.
ಹ್ಞೂ ಸರ್.
ಎಲ್ಲಾದ್ರೂ ಪೊಲೀಸ್ ಸ್ಟೇಷನ್ಗೆ ಅರ್ಧ ಗಂಟೆ ಅರ್ಧ ಗಂಟೆ ಕೊಡ್ತಾ ಇದ್ದೀನಿ.
Okay sir.
ನಾನು ಬರ್ತೀನಿ.
Okay.
ಹ್ಞೂ sir.
If it is on the way, please take me also.
ಹ್ಞೂ sir.
No sir, it will take time sir, next time.
Next time I will come.
ಹಾಂ ಸರ್.
ಇವತ್ತೇನಿದೆ, ಭಾಳಷ್ಟು ಸ್ಟೇಷನ್ಸ್ ಇದಾವೆ.
ಅದೇ ಅದೇ ಸರ್.
ಅಪ್ ಟು ಗಬ್ಬೂರವ್ರಿಗೆ ಹೋಗ್ಬೇಕು ಸಾಹೇಬ್ರು.
ಹಾಂ sir. Okay sir, thank you, ಧನ್ಯವಾದಗಳು.
time ಇನ್ನೊಂದು ಸರಿ ಬರ್ತೀನಿ.
ನಾನು ಎಲ್ಲ ಪೊಲೀಸ್ ಸ್ಟೇಷನ್ ಹೋಗ್ತಾ ಇದ್ದೀನಿ. ಸಿರವಾರ್ ಆ್ಯಂಡ್ ಕೌತಾಳ್, ನಾವು this Maski, next Mudgal, ಎಲ್ಲ ಎಲ್ಲ visit ಮಾಡ್ತೀನಿ.
ಹಾಂ ಸರ್. ಹಾಂ ಸರ್. ಹಾಂ sir.
Okay sir,
Okay, okay sir,
Thank you,
thank you sir, thank you sir.
thank you, thank you sir.
thank you very much.